ಕೆಲವಷ್ಟು ಕಡೆ ಹೌಸ್ಫುಲ್ ಆಗಿದೆ. ಇವಾಗ ನಾನು ಅನುಪಮಲ್ಲಿ ಮಾರ್ನಿಂಗ್ ಫಸ್ಟ್ ಡೇ ಫಸ್ಟ್ ಶೋಗೆ ಬಂದಿದ್ದೆ. ಫುಲ್ ಹೌಸ್ ನೋಡೋದೇ ಒಂದು ಸಂಭ್ರಮ. ಅಂದರೆ ನನಗೆ ನನ್ನ ಸೋಲೋ ಸಿನಿಮಾ ರಿಲೀಸ್ ಆಗಿದೆ ಯಾವಾಗ? 2020ಲಿ, 4 ವರ್ಷ ಆಗಿತ್ತು. ನಾನೊಬ್ಬನೇ, ಅಂದರೆ ಸಿಂಗಲ್ ಲೀಡಾಗಿ ಮಾಡಿ. ಸೊ ತುಂಬ ವರ್ಷಗಳ ವೆಯ್ಟಿಂಗ್ ಇತ್ತು ನನಗೆ. ಈ ಒಂದು ಸಿನಿಮಾ ಮೇಲೆ ತುಂಬ ಭರವಸೆ, ನಂಬಿಕೆ, ಪ್ರೀತಿ ಎಲ್ಲವೂ ಇಟ್ಟಿದ್ದೆ. ಆ್ಯಂಡ್ ಈ ಥರ ಪ್ಯಾಕ್ಡ್ ಹೌಸನ್ನು ನೋಡಿದಾಗ ಆ್ಯಂಡ್ ಈಚೆ ಕಡೆ ಚಿತ್ರಮಂದಿರ ತುಂಬಿದೆ ಅನ್ನೋ ಬೋರ್ಡ್ ಕಂಡ ತಕ್ಷಣ ಅದು ದೊಡ್ಡ ಸಂಭ್ರಮನೇ. ಒಳೊಳಗೆ ಮನಸ್ಸೊಳಗೆ ಕುಣಿದ್ಬಿಟ್ಟಿದ್ದೀನಿ ನಾನು. ಸೊ ತುಂಬ ಖುಷಿಯಾಗುತ್ತೆ. ಒಂದು ಇದನ್ನೇ ನಾವು ಎದುರು ನೋಡಿದ್ದಿದ್ದು. ಇಷ್ಟು ಬೇರೆ ಬೇರೆ ಕಡೆನೂ ಹೌಸ್ಫುಲ್ ಆಗಿರೋದು ನಮಗೆ ಅಂದರೆ ಅದು ತಾಯಿ ಆಶೀರ್ವಾದ.
ಸರ್, ಅಭಿಮಾನಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಒಳ್ಳೆ ಕಂಟೆಂಟ್ ಬಂದಾಗ ಯಾರದೇ ಸಿನಿಮಾ ಆಗಲಿ ಸಪೋರ್ಟ್ ಮಾಡಿ. ನಮ್ಮ ಚಿತ್ರರಂಗ ನಿಮ್ಮನ್ನು ಅವಲಂಬಿಸಿದೆ ಆ್ಯಂಡ್ ಚಿತ್ರಮಂದಿರಗಳು ನಿಮ್ಮನ್ನು ಅವಲಂಬಿಸಿದೆ. ಚಿತ್ರಮಂದಿರದ ಮೇಲೆ ಚಿತ್ರರಂಗ ಡಿಪೆಂಡ್ ಆಗಿದೆ. ಸೊ ಸಿನಿಮಾಗಳಿಲ್ಲ ಅಂತ ಚಿತ್ರಮಂದಿರಗಳನ್ನ ಮುಚ್ಚುವಂಥ ಪರಿಸ್ಥಿತಿ ಬಂದಾಗ ಒಳ್ಳೆ ಚಿತ್ರಗಳು ಅಂತ ಏನು ಬರ್ತವೆ ಅದನ್ನು ನೋಡಿ ನೀವು ಹುರಿದುಂಬಿಸಿದ್ರಷ್ಟೇ ಚಿತ್ರಮಂದಿರಗಳು ಓಪನ್ ಆಗುತ್ತೆ ಆ್ಯಂಡ್ ಮತ್ತೆ ಜನ ಥಿಯೇಟ್ರಿಗೆ ಬರ್ತಾರೆ. ಆ್ಯಂಡ್ ನೀವೆಲ್ಲ ಒಳ್ಳೆ ಸಿನಿಮಾನ ಸಪೋರ್ಟ್ ಮಾಡಿದಾಗ, ಅದ್ರ ಬಗ್ಗೆ ಮಾತಾಡಿದಾಗ, ಇದು ಅಂದರೆ ವರ್ಡ್ ಆಫ್ ಮೌತ್ is ಒಂಥರ ಕಾಡ್ಗಿಚ್ಚು ಥರ ಇದು. ಸೊ ಕಾಡ್ಗಿಚ್ಚಂಗೆ ಹರಡಲಿ, ಒಳ್ಳೊಳ್ಳೆ ಕನ್ನಡ ಸಿನಿಮಾಗಳು ಗೆಲ್ಲಿ, ಗೆಲ್ಲಿಸಿ ಅಂತ ಕೇಳ್ಕೊತೀನಿ. ಕೆಲವಷ್ಟು ಕಡೆ ಹೌಸ್ಫುಲ್ ಆಗಿದೆ. ಇವಾಗ ನಾನು ಅನುಪಮಲ್ಲಿ ಮಾರ್ನಿಂಗ್ ಫಸ್ಟ್ ಡೇ ಫಸ್ಟ್ ಶೋಗೆ ಬಂದಿದ್ದೆ. ಫುಲ್ ಹೌಸ್ ನೋಡೋದೇ ಒಂದು ಸಂಭ್ರಮ. ಅಂದರೆ ನನಗೆ ನನ್ನ ಸೋಲೋ ಸಿನಿಮಾ ರಿಲೀಸ್ ಆಗಿದೆ ಯಾವಾಗ? 2020ಲಿ, 4 ವರ್ಷ ಆಗಿತ್ತು. ನಾನೊಬ್ಬನೇ, ಅಂದರೆ ಸಿಂಗಲ್ ಲೀಡಾಗಿ ಮಾಡಿ. ಸೊ ತುಂಬ ವರ್ಷಗಳ ವೆಯ್ಟಿಂಗ್ ಇತ್ತು ನನಗೆ. ಈ ಒಂದು ಸಿನಿಮಾ ಮೇಲೆ ತುಂಬ ಭರವಸೆ, ನಂಬಿಕೆ, ಪ್ರೀತಿ ಎಲ್ಲವೂ ಇಟ್ಟಿದ್ದೆ. ಆ್ಯಂಡ್ ಈ ಥರ ಪ್ಯಾಕ್ಡ್ ಹೌಸನ್ನು ನೋಡಿದಾಗ ಆ್ಯಂಡ್ ಈಚೆ ಕಡೆ ಚಿತ್ರಮಂದಿರ ತುಂಬಿದೆ ಅನ್ನೋ ಬೋರ್ಡ್ ಕಂಡ ತಕ್ಷಣ ಅದು ದೊಡ್ಡ ಸಂಭ್ರಮನೇ. ಒಳೊಳಗೆ ಮನಸ್ಸೊಳಗೆ ಕುಣಿದ್ಬಿಟ್ಟಿದ್ದೀನಿ ನಾನು. ಸೊ ತುಂಬ ಖುಷಿಯಾಗುತ್ತೆ. ಒಂದು ಇದನ್ನೇ ನಾವು ಎದುರು ನೋಡಿದ್ದಿದ್ದು. ಇಷ್ಟು ಬೇರೆ ಬೇರೆ ಕಡೆನೂ ಹೌಸ್ಫುಲ್ ಆಗಿರೋದು ನಮಗೆ ಅಂದರೆ ಅದು ತಾಯಿ ಆಶೀರ್ವಾದ.
ಸರ್, ಅಭಿಮಾನಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಒಳ್ಳೆ ಕಂಟೆಂಟ್ ಬಂದಾಗ ಯಾರದೇ ಸಿನಿಮಾ ಆಗಲಿ ಸಪೋರ್ಟ್ ಮಾಡಿ. ನಮ್ಮ ಚಿತ್ರರಂಗ ನಿಮ್ಮನ್ನು ಅವಲಂಬಿಸಿದೆ ಆ್ಯಂಡ್ ಚಿತ್ರಮಂದಿರಗಳು ನಿಮ್ಮನ್ನು ಅವಲಂಬಿಸಿದೆ. ಚಿತ್ರಮಂದಿರದ ಮೇಲೆ ಚಿತ್ರರಂಗ ಡಿಪೆಂಡ್ ಆಗಿದೆ. ಸೊ ಸಿನಿಮಾಗಳಿಲ್ಲ ಅಂತ ಚಿತ್ರಮಂದಿರಗಳನ್ನ ಮುಚ್ಚುವಂಥ ಪರಿಸ್ಥಿತಿ ಬಂದಾಗ ಒಳ್ಳೆ ಚಿತ್ರಗಳು ಅಂತ ಏನು ಬರ್ತವೆ ಅದನ್ನು ನೋಡಿ ನೀವು ಹುರಿದುಂಬಿಸಿದ್ರಷ್ಟೇ ಚಿತ್ರಮಂದಿರಗಳು ಓಪನ್ ಆಗುತ್ತೆ ಆ್ಯಂಡ್ ಮತ್ತೆ ಜನ ಥಿಯೇಟ್ರಿಗೆ ಬರ್ತಾರೆ. ಆ್ಯಂಡ್ ನೀವೆಲ್ಲ ಒಳ್ಳೆ ಸಿನಿಮಾನ ಸಪೋರ್ಟ್ ಮಾಡಿದಾಗ, ಅದ್ರ ಬಗ್ಗೆ ಮಾತಾಡಿದಾಗ, ಇದು ಅಂದರೆ ವರ್ಡ್ ಆಫ್ ಮೌತ್ is ಒಂಥರ ಕಾಡ್ಗಿಚ್ಚು ಥರ ಇದು. ಸೊ ಕಾಡ್ಗಿಚ್ಚಂಗೆ ಹರಡಲಿ, ಒಳ್ಳೊಳ್ಳೆ ಕನ್ನಡ ಸಿನಿಮಾಗಳು ಗೆಲ್ಲಿ, ಗೆಲ್ಲಿಸಿ ಅಂತ ಕೇಳ್ಕೊತೀನಿ.
ಕೆಲವಷ್ಟು ಕಡೆ ಹೌಸ್ಫುಲ್ ಆಗಿದೆ. ಇವಾಗ ನಾನು ಅನುಪಮ ಅಲ್ಲಿ ಮಾರ್ನಿಂಗ್ ಫಸ್ಟ್ ಡೇ ಫಸ್ಟ್ ಶೋಗೆ ಬಂದಿದ್ದೆ. ಫುಲ್ ಹೌಸ್ ನೋಡೋದೇ ಒಂದು ಸಂಭ್ರಮ. ಅಂದರೆ ನನಗೆ ನನ್ನ ಸೋಲೋ ಸಿನಿಮಾ ರಿಲೀಸ್ ಆಗಿದೆ ಯಾವಾಗ? 2020ಲಿ, 4 ವರ್ಷ ಆಗಿತ್ತು. ನಾನೊಬ್ಬನೇ ಅಂದರೆ ಸಿಂಗಲ್ ಲೀಡಾಗಿ ಮಾಡಿ. ಸೊ ತುಂಬ ವರ್ಷಗಳ ವೆಯ್ಟಿಂಗ್ ಇತ್ತು ನನಗೆ. ಈ ಒಂದು ಸಿನಿಮಾ ಮೇಲೆ ತುಂಬ ಭರವಸೆ, ನಂಬಿಕೆ, ಪ್ರೀತಿ ಎಲ್ಲವೂ ಇಟ್ಟಿದ್ದೆ. ಆ್ಯಂಡ್ ಈ ಥರ ಪ್ಯಾಕ್ಡ್ ಹೌಸ್ ನೋಡಿದಾಗ ಆ್ಯಂಡ್ ಈಚೆ ಕಡೆ ಚಿತ್ರಮಂದಿರ ತುಂಬಿದೆ ಅನ್ನೋ ಬೋರ್ಡ್ ಕಂಡ ತಕ್ಷಣ ಅದು ದೊಡ್ಡ ಸಂಭ್ರಮನೇ. ಒಳೊಳಗೆ ಮನಸ್ಸೊಳಗೆ ಕುಣಿದ್ಬಿಡ್ತೀನಿ ನಾನು. ಸೊ ತುಂಬ ಖುಷಿಯಾಗುತ್ತೆ. ಒಂದು ಇದನ್ನೇ ನಾವು ಎದುರು ನೋಡಿದ್ದು. ಇಷ್ಟು ಬೇರೆ ಬೇರೆ ಕಡೆನೂ ಹೌಸ್ಫುಲ್ ಆಗಿರೋದು ನಮಗೆ ಅಂದರೆ ಅದ್ ತಾಯಿ ಆಶೀರ್ವಾದ.
ಸರ್, ಅಭಿಮಾನಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಒಳ್ಳೆ ಕಂಟೆಂಟ್ ಬಂದಾಗ ಯಾರೇ ಸಿನಿಮಾ, ಯಾರದೇ ಸಿನಿಮಾ ಆಗಲಿ ಸಪೋರ್ಟ್ ಮಾಡಿ. ನಮ್ಮ ಚಿತ್ರರಂಗ ನಿಮ್ಮನ್ನು ಅವಲಂಬಿಸಿದೆ ಆ್ಯಂಡ್ ಚಿತ್ರಮಂದಿರಗಳು ನಿಮ್ಮನ್ನು ಅವಲಂಬಿಸಿದೆ. ಚಿತ್ರಮಂದಿರದ ಮೇಲೆ ಚಿತ್ರರಂಗ ಡಿಪೆಂಡ್ ಆಗಿದೆ. ಸೊ ಸಿನಿಮಾಗಳಿಲ್ಲ ಅಂತ ಚಿತ್ರಮಂದಿರಗಳನ್ನ ಮುಚ್ಚುವಂಥ ಪರಿಸ್ಥಿತಿ ಬಂದಾಗ ಒಳ್ಳೆ ಚಿತ್ರಗಳು ಅಂತ ಏನು ಬರ್ತವೆ ಅದನ್ನು ನೋಡಿ ನೀವು ಹುರಿದುಂಬಿಸಿದ್ರಷ್ಟೇ ಚಿತ್ರಮಂದಿರಗಳು ಓಪನ್ ಆಗುತ್ತೆ ಆ್ಯಂಡ್ ಮತ್ತೆ ಜನ ಥಿಯೇಟ್ರಿಗೆ ಬರ್ತಾರೆ. ಆ್ಯಂಡ್ ನೀವೆಲ್ಲ ಒಳ್ಳೆ ಸಿನಿಮಾನ ಸಪೋರ್ಟ್ ಮಾಡಿದಾಗ, ಅದ್ರ ಬಗ್ಗೆ ಮಾತಾಡಿದಾಗ, ಇದು ಅಂದರೆ ವರ್ಡ್ ಆಫ್ ಮೌತ್ is ಒಂಥರ ಕಾಡ್ಗಿಚ್ಚು ಥರ ಇದು. ಸೊ ಕಾಡ್ಗಿಚ್ಚಂಗೆ ಹರಡಲಿ, ಒಳ್ಳೊಳ್ಳೆ ಕನ್ನಡ ಸಿನಿಮಾಗಳು ಗೆಲ್ಲಿ, ಗೆಲ್ಲಿಸಿ ಅಂತ ಕೇಳ್ಕೊತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.